ಖರ್ಗೆ ಒಡೆತನದ ಸಿದ್ದಾರ್ಥ ಟ್ರಸ್ಟ್ ನಿಂದ ಮತ್ತೆ ವಿವಾದ ಸೃಷ್ಟಿಯಾಗಿದೆ. ಪಾರ್ಕ್ ಜಾಗದ ಮೇಲೆ ಖರ್ಗೆ ಕುಟುಂಬ ಕಣ್ಣಿಟ್ಟಿದೆ. ಪಾರ್ಕ್ ಜಾಗ ವಾಣಿಜ್ಯ ಬಳಕೆಗೆ ನೀಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ ಪ್ರಾಧಿಕಾರಕ್ಕೆ. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ರಾಮಕೃಷ್ಣ ದೊಡ್ಡಮನಿ ಅವರು ಮನವಿ ಮಾಡಿದ್ದಾರೆ, ಪಾರ್ಕ್ ಜಾಗವನ್ನ ವಾಣಿಜ್ಯ ಬಳಕೆಗೆ ನೀಡಬೇಕು ಅಂತ. ಮಲ್ಲಿಕಾರ್ಜುನ ಖರ್ಗೆ ಅಳಿಯ ಸಂಸದ ರಾಮಕೃಷ್ಣ ದೊಡ್ಡಮನಿ ಅವರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಈ ರೀತಿ ಮನವಿ ಮಾಡಿದ್ದಾರೆ. ಕಲಬುರಗಿ ತಾಲೂಕಿನ ಕುಸನೂರ ಗ್ರಾಮದಲ್ಲಿರುವಂತಹ ಪಾರ್ಕ್ ಜಾಗ ಇದು. ಎರಡು ಎಕರೆ ಏಳು ಗುಂಟೆ ಜಮೀನನ್ನ ಖರೀದಿ ಮಾಡಲಾಗಿದೆ ಸಿದ್ದಾರ್ಥ ಟ್ರಸ್ಟ್ ನಿಂದ. ವಾಣಿಜ್ಯ ಬಳಕೆಗೆ ಮಾರ್ಪಡಿಸುವಂತೆ ಪ್ರಾಧಿಕಾರಕ್ಕೆ ಈಗ ಮನವಿ ಮಾಡಿದ್ದಾರೆ. ಪಾರ್ಕ್ ಜಾಗ ಅದು, ಎರಡು ಎಕರೆ ಏಳು ಗುಂಟೆ ಜಮೀನು, ಅದನ್ನ ಖರೀದಿ ಮಾಡಿರುವಂತಹ ಸಿದ್ದಾರ್ಥ ಟ್ರಸ್ಟ್ ಈಗ ಅದನ್ನ ವಾಣಿಜ್ಯ ಬಳಕೆಗೆ ನಮಗೆ ನೀಡಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ಸಂಸದ ರಾಮಕೃಷ್ಣ ದೊಡ್ಡಮನಿ ಅವರು ಈಗಾಗಲೇ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಸಿದ್ದಾರ್ಥ ಟ್ರಸ್ಟ್ ಮನವಿಗೆ ಆಂದೋಲನ ಶ್ರೀ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪಾರ್ಕ್ ಮೀಸಲು ವಲಯ ವಾಣಿಜ್ಯಕ್ಕೆ ಬಳಕೆ ಬೇಡ, ವಾಣಿಜ್ಯ ಬಳಕೆ ಹಿಂದೆ ಟ್ರಸ್ಟ್ನ ಸ್ವಹಿತಾಸಕ್ತಿ ಇದೆ, ಖರ್ಗೆ ಒತ್ತಡಕ್ಕೆ ಮಣಿದು ಪರಿವರ್ತನೆಯನ್ನ ಮಾಡಬಾರದು, ಪರಿವರ್ತನೆ ಮಾಡದಂತೆ ಪ್ರಾಧಿಕಾರಕ್ಕೆ ಆಂದೋಲನ ಶ್ರೀ ಪತ್ರ ಬರೆದಿದ್ದಾರೆ. ಒಂದ್ ಕಡೆ ಪಾರ್ಕ್ ಜಾಗವನ್ನ ವಾಣಿಜ್ಯ ಬಳಕೆಗೆ ನೀಡುವಂತೆ ಮನವಿ ಮಾಡಿ ಪತ್ರ ಬರೆದಿದ್ದರೆ ರಾಮಕೃಷ್ಣ ದೊಡ್ಡಮನಿ ಅವರು, ಆಂದೋಲನ ಶ್ರೀಗಳು ಯಾವುದೇ ಕಾರಣಕ್ಕೂ ಸಹ ವಾಣಿಜ್ಯ ಬಳಕೆಗೆ ನೀಡಬಾರದು ಆ ಜಾಗವನ್ನ ಅಂತ ಪತ್ರ ಬರೆದಿದ್ದಾರೆ ಪ್ರಾಧಿಕಾರಕ್ಕೆ.
ಸರ್ವೆ ನಂಬರ್ ಎಂಬತ್ತೆರಡು ಬಾರ್ ಮೂರು, ಎರಡು ಎಕರೆ ಏಳು ಗುಂಟೆ ಈ ಜಮೀನಿದೆ. ಇದನ್ನ ಟ್ರಸ್ಟ್ನವರು ಉದ್ಯಾನವನಕ್ಕಾಗಿ ಮೀಸಲಿಟ್ಟಿರುವಂತಹ ಸ್ಥಳ. ಇಂತಿಷ್ಟು ಅವಧಿಯಲ್ಲಿ ಉದ್ಯಾನವನವನ್ನ ನಿರ್ಮಾಣ ಮಾಡದೇನೆ ಭೂಮಿಯನ್ನ ಕಬಳಿಸುವುದಕ್ಕಾಗಿ, ಲಾಭದ ಉದ್ದೇಶಕ್ಕಾಗಿ ಸಿದ್ಧಾರ್ಥ ವಿಹಾರ್ ಟ್ರಸ್ಟಿನ ಕಾರ್ಯದರ್ಶಿ ಮತ್ತು ಕಲಬುರಗಿಯ ಲೋಕಸಭಾ ಅಭ್ಯರ್ಥಿ ರಾಧಾಕೃಷ್ಣ ಅವರು ತಮ್ಮ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಲೆಟರ್ ಪ್ಯಾಡ್ ಮೇಲೆ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದಾರೆ. ಈ ಸ್ಥಳವನ್ನ ಉದ್ಯಾನವನದಿಂದ ಪರಿವರ್ತನೆ ಮಾಡಿ ವಾಣಿಜ್ಯೋದ್ಯಮಕ್ಕಾಗಿ ನಮಗೆ ಮಾಡಿಕೊಡ್ಬೇಕು, ಪರಿವರ್ತನೆ ಮಾಡಿಕೊಡ್ಬೇಕು ಅನ್ನುವಂತಹ ಮನವಿಯನ್ನು ಸಲ್ಲಿಸಿದ್ದಾರೆ. Survey number.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.